ಮುದ್ದು ಮಕ್ಕಳೇ, ಪುಸ್ತಕ ಓದುವುದರಿಂದ ಮನುಷ್ಯನ ಆಯಸ್ಸು ಕೊಂಚ ಮಟ್ಟಿಗೆ ಹೆಚ್ಚಾಗುತ್ತದೆ ಎಂದು ಯಾಲೆ ವಿಶ್ವವಿದ್ಯಾನಿಲಯ ಸಂಶೋಧನೆಯಿಂದ ಬಹಿರಂಗವಾಗಿದೆ. ಏನು ಗೊತ್ತಾ ಮಕ್ಕಳೇ, ನಿಮಗೆ ಯಾರಾದರೂ ಓದಬೇಕು ಅಂತ ಹೇಳಿದಾಗ ನಿಮ್ಮಲ್ಲಿ ಬಹುತೇಕರು ಏನಂತ ಕೇಳ್ತೀರಾ? ಯಾಕೆ ಓದಬೇಕು? ಎಲ್ಲರೂ ಓದಿ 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 ಅಂತಾರೆ. ಶಾಲೆಯಲ್ಲಿ ಟೀಚರ್ಸ್ ಓದಿ ಅಂತಾರೆ, ಮನೆಯಲ್ಲಿ ಪೇರೆಂಟ್ಸ್ ಓದಿ ಅಂತಾರೆ, ಎಲ್ಲರೂ ಓದಿ ಓದಿ ಅಂತಾರೆ. ನಾವು ಯಾಕೆ ಓದಬೇಕು ಅಂತ ನಿಮಗೆ ನೀವೇ ಗೊಣಗುಡ್ತಾ ಇರ್ತೀರ ಅಲ್ವಾ? ನಿಮಗಷ್ಟೇ ಓದ್ರಿ ಅಂತ ಯಾರೂ ಹೇಳಲ್ಲ. ಎಲ್ಲ ಸಾಧಕರು ಕೂಡ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಶ್ರಮಪಟ್ಟು ಓದಿದವರೇನೆ. ವಿದ್ಯಾರ್ಥಿ ಜೀವನದಲ್ಲಿ ಬಹುಮುಖ್ಯ ಕರ್ತವ್ಯನೇ ಓದು ಅಂತಕ್ಕಂಥದ್ದು. ನಿಮ್ಮ ಕರ್ತವ್ಯನೇ ಓದೋದು, ಅಂದರೆ ನಿಮ್ಮ ಕೆಲಸನೇ ಓದೋದು. ಓದಿದರೆ ನಿಮಗೆ ಅದರಿಂದ ಹೆಚ್ಚೆಚ್ಚು ಜ್ಞಾನ ಅಂತಕ್ಕಂಥದ್ದು ಲಭಿಸುತ್ತೆ. ತಮ್ಮ ಜೀವನದಲ್ಲಿ ಮಹಾನ್ ಸಾಧನೆ ಮಾಡಿರೋ ವ್ಯಕ್ತಿಗಳೆಲ್ಲರೂ ಕೂಡ ಸುಮ್ಮನೆ ಈಸಿಯಾಗಿ ಮಹಾನ್ ವ್ಯಕ್ತಿಗಳಾಗಿರಲ್ಲ, ಶ್ರಮಪಟ್ಟು ಅವರು ಓದಿರ್ತಾರೆ. ಉದಾಹರಣೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು, ಹಾಗೆ ಕ್ಷಿಪಣಿ ಮನುಷ್ಯ ಅನ್ಸ್ಕೊಂಡಿರ್ತಕ್ಕಂತಹ APJ Abdul Kalam ಅವರು, ಹಾಗೆ ಗಣಿತಜ್ಞ ರಾಮಾನುಜಂ ಮೊದಲಾದವರು ಏನು ಗೊತ್ತಾ, ಓದಿನೇ ಮಹಾನ್ ವ್ಯಕ್ತಿಗಳಾಗಿರೋರು ಅಲ್ವಾ? ನಾನು ಈ ಮೊದಲು ನಿಮಗೆ ಒಂದು ಸುಲಭವಾದ ಕೆಲಸದ ಬಗ್ಗೆ ಹೇಳಿದ್ದೆ. ಬನ್ನಿ, ಈ ವಿಡಿಯೋದಲ್ಲಿ ಇನ್ನೊಂದು ಸುಲಭವಾದ ಕೆಲಸದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಯಾಕೆ ಓದಬೇಕು ಅಂತ.
ಮಕ್ಕಳೇ, ಏನು ಗೊತ್ತಾ, ತುಂಬ ಸುಲಭದ ಕೆಲಸ ಇನ್ನೊಂದನ್ನು ಹೇಳ್ತೀನಿ. ಯಾವುದಪ್ಪ ಅಂತಂದರೆ ಡ್ರೈವರ್, ಕಂಡಕ್ಟರ್, ಕ್ಲೀನರ್. ಈಗ ಗಾರೆ ಕೆಲಸದ ಬಗ್ಗೆ, ಶ್ರಮದ ಬಗ್ಗೆ ಏನಾಯಿತು ಅನ್ನೋದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದ್ವಿ. ಶ್ರಮದ ಕೆಲಸನ ಸುಲಭದ ಕೆಲಸನ ಅನ್ನೋದನ್ನು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೆ. ಈಗ ಬನ್ನಿ ಇನ್ನೊಂದು ಕೆಲಸದ ಬಗ್ಗೆ ನೋಡ್ಕೊಂಡು ಬರೋಣ. ಬಸ್ಸು, ಲಾರಿ, ಕಾರ್ಗಳಿಗೆ ಡ್ರೈವರ್ ಅಥವಾ ಕಂಡಕ್ಟರ್ಗಳು ಅಥವಾ ಕ್ಲೀನರ್ಗಳು ಆಗಬಹುದು ಅಲ್ವಾ? ಅವರನ್ನು ನೀವು ನೋಡಿರ್ತೀರ. ಆ ಕೆಲಸಗಳು ಸುಲಭದ ಕೆಲಸಗಳ? ನೀವೇ ಯೋಚನೆ ಮಾಡಿ. ಖಂಡಿತ ಇಲ್ಲ. ಇಲ್ಲಿ ದುಡಿಯುವ ನಮ್ಮ ಸಹೋದರರು ಹೊತ್ತು ಗೊತ್ತು ಯಾವುದರ ಒಂದು ಅರಿವು ಅವರಿಗೆ ಇರೋದಿಲ್ಲ. ಒಟ್ಟಿನಲ್ಲಿ ದುಡಿಬೇಕಷ್ಟೆ. ಕೆಲವೊಮ್ಮೆ ತಮ್ಮ ಕುಟುಂಬದವರನ್ನು, ಅಂದರೆ ಮನೆ ಮತ್ತು ವಯಸ್ಸಾದ ತಂದೆ ತಾಯಿ, ಹೆಂಡತಿ, ಮಕ್ಕಳು ಅವರೆಲ್ಲರನ್ನೂ ಬಿಟ್ಟು ಕೂಡ ಅವರು ಬೇರೆ ಊರುಗಳಿಗೆ ಹೋಗಬೇಕಾಗಿರುತ್ತೆ. ಹೀಗೆ ಸ್ನಾನ, ರುಚಿಯಾದ ಮನೆ ಊಟ, ಬಿಸಿ ಬಿಸಿ ನೀರಿನ ಸ್ನಾನ, ರುಚಿಯಾದ ಮನೆ ಊಟ, ನೆಮ್ಮದಿಯ ನಿದ್ರೆ, ಇವೆಲ್ಲವನ್ನು ಅವರು ಅನುಭವಿಸೋದಕ್ಕೆ ಸಾಧ್ಯನೇ ಇರಲ್ಲ. ಆ ನೋವುಗಳನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗೋದು ಮಕ್ಕಳೇ. ಜೀವನ ನಿರ್ವಹಣೆಗಾಗಿ, ಜೀವನವನ್ನು ಸಾಗಿಸೋದಕ್ಕಾಗಿ ಆ ವೃತ್ತಿಯನ್ನು ಅವರು ಆಯ್ಕೆ ಮಾಡ್ಕೊಂಡಿರ್ತಾರಲ್ವ, ಆ ಕಾರಣದಿಂದ ಅವರು ಅದೇ ವೃತ್ತಿಯಲ್ಲಿ ಮುಂದುವರಿತಾ ಇರ್ತಾರೆ. ಹಾಗಾಗಿ ಜನರುಗಳನ್ನು, ಸರಕು ಸಾಮಾನುಗಳನ್ನು ದೂರ ದೂರಿಗೆ ಅವರು ತಲುಪಿಸ್ಬೇಕಾಗಿರುತ್ತೆ. ಹೀಗಾಗಿ ಅವರು ತುಂಬ ಎಲ್ಲವನ್ನ ತ್ಯಾಗ ಮಾಡಿ, ತಮ್ಮ ಸುಖಗಳನ್ನೆಲ್ಲ ತ್ಯಾಗ ಮಾಡಿ ಆ ಕರ್ತವ್ಯವನ್ನು ಅವರು ನಿರ್ವಹಿಸ್ತಾ ಇರ್ತಾರೆ ಮಕ್ಕಳೇ.
ಈಗ ಹೇಳಿ, ನೀವು ಅಂದ್ಕೊಂಡ ಹಾಗೆ ಅಮ್ಮ ಮಾಡಿದ ಅಡುಗೆ ಊಟ ಮಾಡಿಕೊಂಡು ಬಿಸಿ ಬಿಸಿಯಾಗಿರ್ತಕ್ಕಂಥದ್ದು, ಸರಿ ಸಮಯಕ್ಕೆ ಸರಿಯಾಗಿ ರುಚಿ ರುಚಿಯಾಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ಇಸ್ಕೊಂಡು ಅಣ್ಣ ತಮ್ಮಂದರು ಸ್ನೇಹಿತರ ಜೊತೆ ಅಜ್ಜ ಅಜ್ಜಿ ಜೊತೆ ಆಟ ಆಡಿಕೊಂಡು ಮನೇಲೇ ಇದ್ದು ಓದೋದು ಕಷ್ಟದ ಕೆಲಸನ ಅಥವಾ ಡ್ರೈವರ್, ಕಂಡಕ್ಟರ್, ಕ್ಲೀನರ್ಗಳ ಕೆಲಸ ಕಷ್ಟನಾ? ಯಾವುದು ಕಷ್ಟ, ಯಾವುದು ಸುಲಭ ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಅಂದರೆ ಸುಲಭದ ಕೆಲಸ ಅಥವಾ ಕಷ್ಟದ ಕೆಲಸ ಅಂತ ಇಲ್ಲ, ಅಂತ ಯಾವುದೂ ಇಲ್ಲ. ನಿಮ್ಮ ಜವಾಬ್ದಾರಿಯನ್ನು ನೀವು ನಿರ್ವಹಿಸಲೇಬೇಕಾಗತ್ತೆ ಅಷ್ಟೇ. ಜೀವನದ ಮೊದಲ ಹಂತ ನಾವು ಜೀವನದಲ್ಲಿ ಬ್ರಹ್ಮಚರ್ಯವನ್ನು ಆಚರಿಸ್ತೀವಿ, ಅಂದರೆ ವಿದ್ಯಾರ್ಥಿ ಜೀವನದ ಹಂತವನ್ನು ನಾವು ನೋಡ್ತೀವಿ ಅಲ್ವಾ. ಓದೋದು ಈ ಹಂತದಲ್ಲಿ ಮಾಡಬೇಕಾದ ಕರ್ತವ್ಯ ನಮ್ಮದು. ಆದ್ದರಿಂದ ನಿಮ್ಮ ಓದಿದೆಯಲ್ಲ ಅದು ಕಷ್ಟದ ಕೆಲಸ ಅಂತ ನೀವು ಅಂದ್ಕೊಂಡ್ರೆ ಕಷ್ಟನೇ ಆಗುತ್ತೆ. ಯಾವತ್ತೂ ಕೂಡ ಇಷ್ಟಪಟ್ಟು ಓದಬೇಕು. ಇಷ್ಟಪಟ್ಟು ಮಾಡಿದ್ರೆ ಯಾವುದು ಸಹ ಕಷ್ಟ ಆಗೋಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಓಕೆನಾ?